ಪ್ರಿಯ ವೀಕ್ಷಕರೇ, ನಿಮ್ಮ ಸಂತೋಷನ ಕೋಟಿ ಕೋಟಿ ನಮನಗಳು. ನರೇಂದ್ರ ಮೋದಿಯ ಹತ್ಯೆಗೆ ಅಮೆರಿಕ ಯತ್ನ ನಿಜಾನ ಸ್ನೇಹಿತರೆ? ಅದಕ್ಕೆ ಅನುಮಾನಗಳನ್ನ ಮೂಡಿಸುವಂತ ಘಟನೆಗಳು ಏನೇನು ಎಲ್ಲವನ್ನ ಚರ್ಚೆ ಮಾಡೋಣ ಈ ಒಂದು ವಿಡಿಯೋದಲ್ಲಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಮುಂದಿನ ಎಲ್ಲ ವಿಡಿಯೋಗಳನ್ನ ತಪ್ಪದೆ ನೋಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ವಿಚಾರ ಕೆಲವು ದಿನಗಳಿಂದ ಚರ್ಚೆ ಆಗ್ತಾ ಇದೆ, ದೇಶದೆಲ್ಲೆಡೆ ಕಾಡ್ಗಿಚ್ಚಿನಂತೆ ಚರ್ಚೆ ಆಗ್ತಾ ಇದೆ ಸ್ನೇಹಿತರೆ. ನೀವು ಎಲ್ಲಿ ನೋಡಿ ಅಲ್ಲಿ ಪೋಸ್ಟ್ಗಳು ಬರ್ತಾ ಇದೆ, ಫೇಸ್ಬುಕ್, ಯೂಟ್ಯೂಬ್, ಟ್ವಿಟರ್, ಇನ್ಸ್ಟಾ ಎಲ್ಲ ಕಡೆ ಇದೇ ಮಾತು ಸ್ನೇಹಿತರೆ. ಇದು ನಿಜಾನ ಅಂತ ಕೇಳೋದಾದ್ರೆ ಇದಕ್ಕೆ ಕೆಲವು ಅನುಮಾನಗಳನ್ನ ಮೂಡಿಸುವಂತಹ ರೀತಿ ಕೆಲವು ಘಟನೆಗಳು ನಡೆದಿದೆ ಸ್ನೇಹಿತರೆ. ಅದು ಎಲ್ಲಿ ಹೇಗಾಯ್ತು ಎಲ್ಲವನ್ನ ಹೇಳ್ತೇನೆ, ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ಅಮೆರಿಕದ ಸಿ ಎ ಅಧಿಕಾರಿಯೊಬ್ಬರು ಬಾಂಗ್ಲಾದೇಶದ ಢಾಕಾದ ಹೋಟೆಲ್ನಲ್ಲಿ ತಂಗಿರ್ತಾರೆ ಸ್ನೇಹಿತರೆ. ಅವರು ಯಾಕೆ ಢಾಕಾಕ್ಕೆ ಬಂದ್ರು ಅನ್ನೋದೇ ತುಂಬಾ ಅನುಮಾನಗಳನ್ನ ಸೃಷ್ಟಿಯಾಗುತ್ತೆ. ಅವರು ಬಂದಿದ್ದಲ್ದೇನೆ ಕೊನೆಗೆ ನಿಗೂಢ ಸಾವಾಗಿದ್ದಾರೆ ಸ್ನೇಹಿತರೆ. ಅವರ ಹೆಸರು ಜಾಕ್ಸನ್ ಅಂತ. ಅವರು ಅಮೆರಿಕದ ಸೇನಾಧಿಕಾರಿ ಅಂತ ಹೇಳಲಾಗ್ತಿದೆ. ಅವರು ಢಾಕಾದ ಹೋಟೆಲ್ನಲ್ಲಿ room number eight nought eight ಅಲ್ಲಿ ತಂಗಿರ್ತಾರೆ. ಆಗಸ್ಟ್ ಮೂವತ್ತೊಂದರಂದು ಅವರು ಸಾವನ್ನಪ್ಪಿದ್ದಾರೆ ಸ್ನೇಹಿತರೆ. ಅದು ನಿಗೂಢ ಸಾವಾಗಿದೆ. ಅಲ್ಲಿನ ಹೋಟೆಲ್ನ ಸಿಬ್ಬಂದಿ ಹೇಳ್ತಾರೆ, ಎರಡು ಮೂರು ದಿನಗಳಿಂದ ಅವರು ಹೋಟೆಲ್ನಿಂದ ಹೊರಗಡೆ ಬಂದಿರಲಿಲ್ಲ. ಹಾಗಾಗಿ ಹೋಟೆಲ್ನ ಮೇನ್ ಕೀಯನ್ನ ಬಳಸಿ ನಾವು ರೂಮ್ನ ತೆಗೆದು ನೋಡಿದಾಗ ಅವರು ಶವವಾಗಿ ಪತ್ತೆಯಾಗಿದ್ರು ಅಂತ ಹೇಳ್ತಾರೆ ಸ್ನೇಹಿತರೆ. ಇದು ಒಂದು ಅನುಮಾನ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಬಾಂಗ್ಲಾದಿಂದ ಯಾವುದೇ ಪೋಸ್ಟ್ ಮಾರ್ಟಮ್ ಮಾಡದೆ ಅವರ ಬಾಡಿನ ಅಮೆರಿಕಕ್ಕೆ ಹಸ್ತಾಂತರ ಮಾಡ್ತಾರೆ ಸ್ನೇಹಿತರೆ. ಅವರು ಕೂಡ ಹಾಗೇನೆ ಸ್ವೀಕಾರ ಮಾಡ್ತಾರೆ ಸ್ನೇಹಿತರೆ. ಯಾವುದೇ ತುಟಿಕ್ ಪಿಟಿಕ್ ಅನ್ನೋದಿಲ್ಲ. ಯಾಕೆ ಕೇಳಲಿಲ್ಲ ಇವ್ರು ಹೇಗ್ ಸತ್ರು ಅಂತ, ಯಾಕೆ ಅಮೆರಿಕ ಪ್ರಶ್ನೆ ಮಾಡಲಿಲ್ಲ ಬಾಂಗ್ಲಾನ ಸ್ನೇಹಿತರೆ. ಮುಂದುವರೆದು ಹೇಳೋದಾದ್ರೆ ರಷ್ಯಾದ ಪುಟಿನ್ ಅವರು ಹೇಳ್ತಾ ಇದ್ದಾರೆ, ಭಾರತ ದೇಶದ ಗುಪ್ತಚರ ಇಲಾಖೆಗೆ ನಮ್ಮ ಗುಪ್ತಚರ ಇಲಾಖೆಯಿಂದ ಮಾಹಿತಿನ ಕೊಟ್ಟಿದ್ವಿ, ಈ ತರ ಒಂದು ಅಮೆರಿಕ ಸಂಚು ಮಾಡ್ತಾ ಇದೆ ಅಂತ, ನಾವು ಇಬ್ರು ಸೇರಿ ಈ ಒಂದು ಜಾಕ್ಸನ್ ಅನ್ನೋರ್ನ ಒಡೆದಾಕಿದೀವಿ ಅಂತ ಒಂದು ಪುಟಿನ್ ಹೇಳಿದ್ರು ಅಂತ ಒಂದು ನ್ಯೂಸ್ ಹರಿದಾಡುತ್ತೆ ಸ್ನೇಹಿತರೆ. ಇದು ಎಷ್ಟು ನಿಜನೋ ಎಷ್ಟು ಸುಳ್ಳೋ ಗೊತ್ತಿಲ್ಲ. ಯಾಕೆಂದ್ರೆ ಇದೆಲ್ಲ ಏರಿ ಸ್ನೇಹಿತರೆ, ಈಗಾಗಿರ್ಬೋದು ಹಾಗಾಗಿರ್ಬೋದು ಅಂತ ಯಾವುದೇ ನಾಯಕರು ಕೂಡ ಇದ್ರ ಬಗ್ಗೆ ಎಲ್ಲೂ ಮಾಹಿತಿ ಕೊಟ್ಟಿಲ್ಲ. ಜನರ ಊಹಾಪೋಹಗಳಿಂದ ಮುಂದುವರೆದುಕೊಂಡು ಹೋಗ್ತಾ ಇದೆ ಸ್ನೇಹಿತರೆ ಈ ಸುದ್ದಿ. ಎಸ್ ಇ ಒ ಶೃಂಗಸಭೆಯಲ್ಲಿ ಪುಟಿನ್ ಅವರ ಕಾರ್ನಲ್ಲಿ ಮೋದಿ ಹೋಗ್ತಾರೆ. ಪುಟಿನ್ ಅವರು ಹೇಳ್ತಾರೆ, ನಿಮ್ಮ ಭಾರತ ದೇಶದಲ್ಲಿ ಅರಾಜಕತೆಯನ್ನ ಸೃಷ್ಟಿ ಮಾಡ್ಲಿಕ್ಕೋಸ್ಕರ ಅಮೆರಿಕ ಈ ತಂತ್ರವನ್ನ ಮಾಡಿದೆ, ನಿಮ್ಮನ್ನ ಅಣಿಲಿಕ್ಕೋಸ್ಕರ ಈ ಸ್ಕೆಚ್ ಅನ್ನ ಹಾಕಿದೆ ಅಂತ ಹೇಳ್ತಾರೆ ಸ್ನೇಹಿತರೆ. ಭಾರತದ ವಿರುದ್ಧ ಸುಂಕ ಸಮರವನ್ನ ಸಾರಿರುವಂತ ಟ್ರಂಪ್ ಈಗ ಮಾಡಿರ್ಬೋದಾ ಅಂತ ಎಲ್ರಿಗೂ ಅನುಮಾನಗಳು ಹುಟ್ಟುವಂತೆ ಆಗಿದೆ ಸ್ನೇಹಿತರೆ. ಇದನ್ನ ಮೋದಿಯವರು ರಾ ಜೊತೆ ಕೇಳಿದಾಗ ಅವರು ಹೇಳ್ತಾರೆ, ಹೌದು, ಇದು ನಿಜ, ಅದಕ್ಕೋಸ್ಕರನೇ ನಾವು ಜಾಕ್ಸನ್ ಅನ್ನೋ ಒಬ್ಬ ಸೇನಾ ಅಧಿಕಾರಿಯನ್ನ ಹೊಡೆದಾಕಿದೀವಿ ಅಂತ ಹೇಳ್ತಾರೆ ಸ್ನೇಹಿತರೆ. ಹೀಗೆ ಚರ್ಚೆಗಳು ಮುಂದುವರಿತಾ ಮುಂದುವರಿತಾ ಬಂದಾಗ ಇದನ್ನ ನಿಜಾನ ಅಂತ ಅದಕ್ಕೆ ಸಮಂಜಾಯಿಷಿನ ಏನ್ ಕೊಟ್ಟಿದೆ ಅಮೆರಿಕ ಅಂತ ಕೇಳೋದಾದ್ರೆ, ಇವರು ನಮ್ಮ ಸೇನಾ ಅಧಿಕಾರಿನೇ ಅಲ್ಲ, ನಮ್ಮ ಎಲ್ಲಾ ಸೇನಾಧಿಕಾರಿಗಳು ಬದುಕಿದ್ದಾರೆ, ಯಾರು ಕೂಡ ಸಾವನ್ನಪ್ಪಿಲ್ಲ, ಎಲ್ಲರೂ ಇದ್ದಾರೆ ಅಂತ ಅಮೆರಿಕ ಹೇಳ್ತಾ ಇದೆ. ಇದು ಎಷ್ಟು ಸುಳ್ಳು ಎಷ್ಟು ಸರಿ ಅಂತ ಫ್ಯಾಕ್ಟ್ ಚೆಕ್ ಇನ್ನು ಆಗ್ಬೇಕು ಸ್ನೇಹಿತರೆ. ಅಷ್ಟೇ ಅಲ್ಲದೆ ಢಾಕಾದಲ್ಲಿ ಈ ಜಾಕ್ಸನ್ಗೆ ಏನ್ ಕೆಲಸ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ, ಢಾಕಾದ ಒಂದು ಮಿಲಿಟರಿಗೆ ಸೈನಿಕರಿಗೆ ನಾವು ಟ್ರೈನಿಂಗ್ ನ ಕೊಡ್ತೀವಿ, ಒಂದು ಸ್ಪೆಷಲ್ ಟ್ರೈನಿಂಗ್ ನ ಕೊಡ್ಲಿಕ್ಕೆ ನಾವು ಅಮೆರಿಕದಿಂದ ಕಳಿಸ್ಕೊಡ್ತಾ ಇರ್ತೀವಿ ಅಂತ ಅಮೆರಿಕ ಇದಕ್ಕೆ ಹೇಳಿದೆ ಸ್ನೇಹಿತರೆ. ಇದೇ ರೀತಿ ಸುಮಾರು ನಾವು ಟ್ರೈನಿಂಗ್ ನ ಕೊಡ್ತಾ ಇದೀವಿ ಬಾಂಗ್ಲಾದೇಶದ ಒಂದು ಮಿಲಿಟರಿಗೆ ಅಂತ ಹೇಳ್ತಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿ ಢಾಕಾದ ಹೋಟೆಲ್ನಲ್ಲಿ ಕೂತು ಒಂದು ಸ್ಕೆಚ್ನ ಹಾಕಿ ಮೋದಿನ ಅಣಿಲಿಕ್ಕಾಗುತ್ತಾ ಸ್ನೇಹಿತರೆ? ಎಲ್ಲ ಒಂದು ಚೀನಾದಲ್ಲಿ ಕೂತ್ಕೊಂಡು ಮೋದಿಯನ್ನ ಮುಟ್ಲಿಕ್ಕಾಗುತ್ತಾ ಸ್ನೇಹಿತರೆ? ಭಾರತದ ಮಿಲಿಟರಿ ವ್ಯವಸ್ಥೆ, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಹೇಗಿದೆ ಅಂತ ನಮ್ಗೆ ಈಗಾಗಲೇ ಗೊತ್ತಿದೆ ಸ್ನೇಹಿತರೆ. ಇಂಥ ಒಬ್ಬ ವಿಶ್ವ ನಾಯಕನ್ನ ಹೊಡೆದಾಕ್ಬೇಕು ಅಂತ ಸ್ಕೆಚ್ ನಡೀತಾ ಇದೆ ಅಂತ ಎಲ್ಲ ಕಡೆ ಸುದ್ದಿ, ಊಹಾಪೋಹಗಳು, ರೂಮರ್ಸ್ ಶುರುವಾಗಿದೆ ಸ್ನೇಹಿತರೆ. ಅದಕ್ಕೆ ಬಲ ಕೊಡುವಂತೆ ಈ ಒಂದು ನಿಗೂಢ ಸಾವಾಗಿದ್ದು, ಅಮೆರಿಕದ ಸಿ ಐ ಎ ಏಜೆಂಟ್ ಒಬ್ರು ಸಾವಾಗಿರೋದು ಇದಕ್ಕೆ ಒಂದು ಪುಷ್ಟಿಯನ್ನ ಕೊಡುತ್ತೆ ಸ್ನೇಹಿತರೆ. ಆದ್ರೆ ಇದೆಲ್ಲ ಊಹಾಪೋಹ ಅಂತ ಚರ್ಚೆ ಆಗ್ತಾ ಇದೆ. ಯಾರು ಕೂಡ ಇದನ್ನ ನಿಜ ಅಂತ ಭಾವಿಸುವಂತ ಅವಶ್ಯಕತೆ ಇಲ್ಲ. ಈ ತರ ವೈರಲ್ ಪೋಸ್ಟ್ಗಳನ್ನ ಮಾಡೋದನ್ನ ಬಿಡಬೇಕಾಗತ್ತೆ. ಇದು ನಿಜವಾಗಿ ಆಗಿದ್ರೆ ಮೋದಿಯವರೇ ಬಂದು ಇದ್ರ ಬಗ್ಗೆ ಮಾತಾಡಿರೋರು ಸ್ನೇಹಿತರೆ. ಯಾಕೆ ಅಂದ್ರೆ ವಿಶ್ವ ನಾಯಕರಾಗಿರುವಂಥವ್ರು ಯಾವುದೇ ಒಂದು ಸುದ್ದಿಯನ್ನ ಹೊರಗಡೆ ಬಿಟ್ಟಿಲ್ಲ ಅಂದ್ರೆ ಅದ್ರ ಬಗ್ಗೆ ನಾವುಗಳು ಚರ್ಚೆ ಮಾಡೋದ್ರಿಂದ ಕಾಲ ವ್ಯರ್ಥ ಅನ್ಸುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಈ ತರ ಒಂದು ಪೋಸ್ಟ್ಗಳನ್ನ ಮಾಡಿ ಜನರ ಒಂದು ಸ್ವಾಸ್ಥತೆಯನ್ನ ನಾವು ಹಾಳು ಮಾಡಬಾರ್ದು ಸ್ನೇಹಿತರೆ. ಇದು ಭಾರತ ದೇಶಕ್ಕೆ ಆಗುವಂತ ಧಕ್ಕೆ ಅಂತ ಹೇಳ್ಬೋದು. ಯಾಕೆಂದ್ರೆ ಮೋದಿ ಅಂತ ಒಬ್ಬ ವಿಶ್ವ ನಾಯಕರನ್ನ ಮುಟ್ಲಿಕ್ಕಾದ್ರೂ ಸಾಧ್ಯವಿದೆಯಾ ಸ್ನೇಹಿತರೆ? ವಿಶ್ವದಲ್ಲೇ ಹೆಸರು ಮಾಡಿರುವಂತ ವಿಶ್ವ ನಾಯಕ, ಪ್ರಪಂಚದಲ್ಲೇ ದೊಡ್ಡಣ್ಣ ಅಂತ ಕರ್ಸ್ಕೊಂತಿದ್ರು ಟ್ರಂಪನ್ನು ಕೂಡ ಹಿಂದಿಕ್ಕಿ ಮುಂದೋಗಿರುವಂತ ಮೋದಿಯವರು ಕಂಡ್ರೆ ಅವ್ರಿಗೆ ಆಗ್ತಾ ಇಲ್ಲ ಅಂತ ಅನ್ಬೋದು ಸ್ನೇಹಿತರೆ. ಆದ್ರೆ ಅವ್ರನ್ನ ಸ್ಕೆಚ್ಚಾಕಿ ಸಾಯಿಸ್ಲಿಕ್ಕಂತೂ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಯಾಕೆ ಈ ತರ ಮಾಡ್ತಾ ಇದಾರೆ ಅಂತ ನೀವು ನನ್ನನ್ನ ಕೇಳೋದಾದ್ರೆ, ದೇಶದಲ್ಲಿ ಮೋದಿನ ಸ್ಕೆಚ್ಚಾಕಿ ಕೊಂದ್ರೆ ಅಲ್ಲಿನ ರಾಜಕೀಯ ವ್ಯವಸ್ಥೆ ಹಾಳಾಗುತ್ತೆ. ಅಲ್ಲಿನ ಯಾವುದೇ ಪಕ್ಷಗಳು ಕೂಡ ಪ್ರಾಬಲ್ಯವನ್ನ ಸ್ಥಾಪಿಸಿ ಅಧಿಕಾರಕ್ಕೆ ಬರ್ಲಿಕ್ಕಾಗೋದಿಲ್ಲ. ಅವಾಗ ರಾಜಕೀಯವಾಗಿ ಅವರು ಹಿಂದೆ ಉಳಿತಾರೆ, ದೇಶ ಹಿಂದೆ ಉಳಿಯುತ್ತೆ. ಆ ದೇಶನ ಮಟ್ಟ ಹಾಕ್ಬೇಕು ಅಂದ್ರೆ ಮೋದಿನ ಅಣಿಬೇಕು ಅನ್ನೋ ಒಂದು ಪ್ಲಾನ್ ನ ಮಾಡಿದ್ದಾರೆ ಅಂತ ಮಾಹಿತಿಗಳು ಹೇಳ್ತಾ ಇರೋದು ಸ್ನೇಹಿತರೆ. ಆದ್ರೆ ಇದು ಎಷ್ಟು ಸರಿ ಎಷ್ಟು ಸುಳ್ಳು ಅನ್ನೋದು ಇನ್ನೂ ಕೂಡ ಫ್ಯಾಕ್ಟ್ ಚೆಕ್ ಆಗ್ಬೇಕಾಗಿದೆ. ಆದ್ರೆ ಇದರಲ್ಲಿ ಕೆಲವು ಸತ್ಯ ಇದೆ. ಒಂದು ನಿಗೂಢ ಸಾವಾಗಿರೋದು ಸತ್ಯ ಇದೆ, ಅದು ಸಿ I A ಸೇನಾಧಿಕಾರಿ ಅನ್ನೋದು ಸತ್ಯ ಇದೆ. ಆದ್ರೆ ಅವ್ನು ಬಂದಿದ್ದು ಮೋದಿನ ಸಾಯಿಸ್ಲಿಕ್ಕೆ ಅನ್ನೋದು ದೃಢವಾಗಿಲ್ಲ. ಈ ತರ ಒಂದು ಸುದ್ದಿಗಳು ಇದಾವೆ ಸ್ನೇಹಿತರೆ. ಅದಕ್ಕೋಸ್ಕರ ಈ ತರ ಒಂದು ರೂಮರ್ಸ್, ಗಾಸಿಪ್ ಆಗಿರುವಂತಹ ಪೋಸ್ಟರ್ಗಳನ್ನ ವೈರಲ್ ಮಾಡೋದು ಬೇಡ ಅಂತ ಅನ್ಸುತ್ತೆ ಸ್ನೇಹಿತರೆ. ಇದು ನಿಜವೇ ಅಂತ ಮೋದಿ ಅವರು ಹೇಳಿದ ಮೇಲೆ ಬೇಕಾದ್ರೆ ಏನ್ ಬೇಕಾದ್ರೂ ನೀವು ವೈರಲ್ ಮಾಡಿ ಆ ಸುದ್ದಿನ ಎಲ್ಲ ಜನರಿಗೆ ತಲುಪಿಸೋಣ ಸ್ನೇಹಿತರೆ. ಬಟ್ ಮೋದಿ ಅವರಿಂದ ಇದ್ರ ಬಗ್ಗೆ ಯಾವುದೇ ಮಾಹಿತಿ ಬಂದಿಲ್ಲ. ಅದಕ್ಕೋಸ್ಕರ ನಾನು ನನ್ನ ಎಲ್ಲ ವೀಕ್ಷಕರಲ್ಲಿ ಕೇಳ್ಕೊಳ್ಳೋದಷ್ಟೇನೆ, ಯಾವುದೇ ಒಂದು ಸುಳ್ಳು ಸುದ್ದಿಗಳ ಕಡೆ ಗಮನ ಹರಿಸದೆ ನಮ್ಮ ಕೆಲಸಗಳಲ್ಲಿ ತೊಡಕೊಳ್ಳೋಣ ಅಂತ ಹೇಳ್ತೀವಿ. ಇದು ಮೋದಿ ಹತ್ಯೆಗೆ ನಿಜವಾಗಿ ಸ್ಕೆಚ್ ಹಾಕಿದ್ದೆ ಆದರೆ ಇದಕ್ಕೆ ಮೋದಿ ತಕ್ಕ ಉತ್ತರವನ್ನ ಕೊಡ್ತಾರೆ. ಅದು ನಮಗೆಲ್ಲ ಗೊತ್ತಿರುವಂಥ ವಿಷಯ ಸ್ನೇಹಿತರೆ. ನಮ್ಮ ಗುಪ್ತಚರ ಇಲಾಖೆ ಬಗ್ಗೆ ನಾವೊಂದು ದೊಡ್ಡ ನಂಬಿಕೆಯನ್ನು ಇಡಬೇಕಾಗುತ್ತೆ. ನಮ್ಮ ಒಂದು ಮಿಲಿಟರಿ ವ್ಯವಸ್ಥೆ ಬಗ್ಗೆ ನಾವು ನಂಬಿಕೆಯನ್ನು ಇಡಬೇಕಾಗುತ್ತೆ. ಮೋದಿ ಬಂದಾದ ತಕ್ಷಣ ಮೊದಲು ಮಾಡಿದ್ದೇ ರಕ್ಷಣಾ ವ್ಯವಸ್ಥೆಯನ್ನ ಬಲಪಡಿಸುವಂಥದ್ದು ಸ್ನೇಹಿತರೆ. ಅದನ್ನ ನಾವು ನಂಬಬೇಕಾಗುತ್ತೆ. ಯುದ್ಧ ವಿಮಾನಗಳನ್ನ ಖರೀದಿಸಿದ್ದಾರೆ ಸ್ನೇಹಿತರೆ. ಯಾಕೆ ಅಂದ್ರೆ ಯಾವುದೇ ದೇಶಗಳು ಕೂಡ ಭಾರತದ ಕಡೆ ನೋಡಬಾರ್ದು ಅಂತ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಮ್ಮ ದೇಶದಲ್ಲಿ ಮಿಲಿಟರಿ ವ್ಯವಸ್ಥೆ ಆಗಿರ್ಬೋದು, ರಕ್ಷಣಾ ವ್ಯವಸ್ಥೆ ಸದೃಢವಾಗಿದೆ ಸ್ನೇಹಿತರೆ. ಯಾವುದೇ ದೇಶ ನಮ್ಮ ದೇಶದ ಮೇಲೆ ಬಂದರೆ ಅದಕ್ಕೆ ಉತ್ತರವನ್ನು ಹೇಗೆ ಕೊಡಬೇಕು ಹಾಗೆ ನರೇಂದ್ರ ಮೋದಿಯವರು ಕೊಡ್ತಾರೆ. ಅದಕ್ಕೋಸ್ಕರ ನಾವೆಲ್ಲ ಕಾದು ನೋಡೋಣ. ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಯಾವುದಾದ್ರೂ ಒಂದು ಅಪ್ಡೇಟ್ ಸಿಕ್ಕರೆ ತಪ್ಪದೆ ನಾನು ನಿಮಗೆ ತಲುಪಿಸುವಂಥ ಕೆಲಸ ಮಾಡ್ತೇನೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಮುಂದಿನ ಎಲ್ಲ ವೀಡಿಯೋಗಳನ್ನ ನೀವು ನೋಡ್ಬೋದು ಸ್ನೇಹಿತರೆ. ಬಾಯ್ ಬಾಯ್.